ಇಲ್ಲ, ಅದಕ್ಕೆ ಜಾಗ ಎಲ್ಲಿದೆ ಅಂತ ಗುರುತಿಸ್ತೀವಿ. ಇವಾಗ ತಹಸೀಲ್ದಾರ್ ಅವರು ಇಲ್ಲೇ ಇದ್ದಾರೆ, ಎ ಸಿ ಅವರು ಇಲ್ಲೇ ಇದ್ದಾರೆ, ಇಬ್ಬರು ಇಲ್ಲೇ ಇದ್ದಾರೆ.
ಇದು ಕೋಲಾರದ ತಾಲೂಕು ಆಫೀಸ್.
ಹೇಳಿ ಜಾಗ ಗುರುತಿಸಿ. ನಮ್ಮ ಜವಾಬ್ದಾರಿನೇ ಏನಂದರೆ ಪಬ್ಲಿಕ್ಕಿಗೆ ಏನಾದರೂ ಉಪಯೋಗವಾಗುವಂಥ ಕೆಲಸ ಮಾಡುವಂಥದ್ದೇ. ಇವಾಗ ಬಡವರು ಅಂತ ಹೇಳಿದ ಮೇಲೆ ಅವ್ರಿಗೆಲ್ಲಾದರೂ ಸರ್ಕಾರದಿಂದ ಸರ್ಕಾರಿ ಜಾಗ ಇದ್ದರೆ ಮಂಜೂರು ಮಾಡಿ ಕೊಡುವಂಥದ್ದನ್ನು ನಮಗೆ. ಅದು ಬಿಟ್ಟು ಇನ್ನೂ ಒಂದು ಸರ್ಕಾರದಲ್ಲಿ ಇನ್ನೂ ಒಂದು ಪ್ರಸ್ತಾಪಗಳಿದೆ. ಏನಂದರೆ ಸರ್ಕಾರದ ಕಟ್ಟಡಗಳಿಗೆ ಇವಾಗ ಹಾಸ್ಪಿಟ್ಲ್ಗೆ ನಾಳೆ ಎಲ್ಲ ಇಪ್ಪತ್ತೊಂದನೇ ತಾರೀಕು ನಾವು ಕ್ಯಾಲ್ನೂರಲ್ಲಿ ಪೂಜೆ ಇಟ್ಕೊಂಡಿದ್ದೀವಿ. ಇಪ್ಪತ್ತ ಒಂದನೇ ತಾರೀಕು ಕ್ಯಾಲನೂರಲ್ಲಿ ಹೆಲ್ತ್ ಮಿನಿಸ್ಟ್ರು ಎಲ್ಲ ಬರ್ತಾ ಇದ್ದಾರೆ. ಇಪ್ಪತ್ತೊಂದನೇ ತಾರೀಕು ಹಾಸ್ಪಿಟ್ಲ್ ನಾಲ್ಕೂವರೆ ಕೋಟಿ ಹಾಸ್ಪಿಟ್ಲು. ಇದೆಲ್ಲ ಯಾರಿಗೋಸ್ಕರ ಮಾಡ್ತಾ ಇದ್ದೀವಿ?
ನಮಗೋಸ್ಕರ,
ಮಾಡ್ತಾ ಇರುವಂಥದ್ದು. ಈ ಮನೆಗಳು ಕೇಳ್ತಾ ಇರೋದು ಜನಗಳಿಗೋಸ್ಕರನೇ. ಖಂಡಿತವಾಗ್ಲೂ ಇದನ್ನು ಮಾಡ್ಕೊಡ್ತೀವಿ. ಇಲ್ಲೇ ತಹಸೀಲ್ದಾರ್ ಅವರು ಇದ್ದಾರೆ, ಎ ಸಿ ಅವರು ಇದ್ದಾರೆ, ಇಬ್ಬರು ಇದ್ದಾರೆ. ಹೇಳಿ ಜಾಗ ಗುರುತಿಸಿ ಅವ್ರಿಗೆ. ಆಮೇಲೆ ನೀವು ಬಂದ್ಬಿಟ್ಟು ನಮ್ಗೆ ಇಂಥ ಜಾಗನೇ ಬೇಕು,
ಬೇಡ ಬೇಡ ಅಂಥದ್ದೇನೆ ಎಲ್ಲನ ಕೊಡ್ರಣ.
ಅದು ನೀವು ಡಿಸೈಡ್ ಮಾಡಂಗಿಲ್ಲ. ಅದು ಸರ್ಕಾರಿ ಜಾಗ ಎಲ್ಲಿದೆ ಗುರುತಿಸ್ತಾರೆ, ಒಂದು ಎರಡು ಮೂರು ಜಾಗ ಗುರುತಿಸ್ತಾರೆ. ಅದರಲ್ಲಿ ಯಾರು ಯಾವುದು ನಿಯರೆಸ್ಟ್ ಆಗಿ ಅವೈಲೇಬಿಲಿಟಿಲಿ ಜನ ಓಡಾಟಕ್ಕೆ ಅದಕ್ಕೆ ಚೆನ್ನಾಗಿರುತ್ತೆ, ಡೆವಲಪ್ಮೆಂಟ್ ಮಾಡೋದಕ್ಕೆ ಚೆನ್ನಾಗಿರುತ್ತೋ ಅಂಥ ಜಾಗನ ಗುರುತಿಸಿ ಮಾಡುವಂಥ ಕೆಲಸ ಮಾಡ್ತೀವಿ. ಖಂಡಿತ
ದೊಡ್ಡ ಕೊಟ್ಟಿಲ್ಲ ಅಂದ್ರೆ ಚಿಕ್ಕದಾಗಿ ಕೊಡಿ ಸರ್. ಅದರಲ್ಲಿ
ಚಿಕ್ಕದಾಗಿ
ಜಾಗ ಇಲ್ಲ, ಅದೇ ಕಣ್ಣಕ್ಕೆ ಮುಟ್ಕೊಂಡು ಜೀವನ ಮಾಡ್ಕೊಂತೀನಿ ಸರ್.
ಒಂದು ನಮಗೆ ಪೆಟ್ರೋಲ್ ಬಂಕ್ ಕಾರ್ನರ್ಗೆ ಎಂಡ್ ಮಾಡಿದ್ದಾರೆ, ಅದು ಆಂಜನೇಯ ಸ್ವಾಮಿ ದೇವಸ್ಥಾನವರೆಗೆ ಎಕ್ಸ್ಟೆಂಡ್ ಮಾಡ್ತಾರೆ.
ಅದಾಗಿದೆ ಬಿಡಪ್ಪ,
ಆಗಿದೆ ಆಗಿದೆ. ಸುಮಾರು ಹತ್ತು ವರ್ಷದಿಂದನೂ ಇವರು ಒಂದು ನಿಮಿಷ ಇರಮ್ಮ.
ಮತ್ತೆ ಬಾರ್ ಒಂದು ಓಪನ್ ಮಾಡ್ತಾ ಇದ್ದಾರೆ ಮತ್ತೆ ಆಲ್ರೆಡಿ ಬಾರ್ ಇದೆ.
ಕ್ಯಾನ್ಸಲ್ ಮಾಡೋಣ. ಹ್ಞೂ, ನಮ್ಮ ಕೆಲಸ ಮಾ ಕ್ಯಾನ್ಸಲ್ ಮಾಡ್ರಣ. ಸ್ಕೂಲ್ ಹುಡುಗರೆಲ್ಲ ಓಡಾಡ್ತಾರೆ ಅಲ್ಲಿ.
ಮತ್ತೆ
ಮತ್ತೆ ಅಲ್ಲಿ ಇರಪ್ಪ ಒಂದು ನಿಮಿಷ. ಮತ್ತೆ ಇವರಿಗೆ ಅರ್ಜಿದು ರೆಸ್ಪಾನ್ಸ್ ಯಾವ ಬಂದಿಲ್ಲ ಜನಗಳಿಗೆ. ಇವ್ರು ಏನು ಅರ್ಥ ಮಾಡ್ಕೊಂಡಿದ್ದಾರೆ ಅಂದರೆ ಸರ್ಕಾರಿ ಜಾಗ ಇದ್ರೇನು ಮಂಡಲ್ ಪಂಚಾಯತಿಯವರಿಗೆ ಗೊತ್ತಿಲ್ಲ. ಅವಾಗಲೇ
ಮಂಡಲ್ ಪಂಚಾಯತಿ ಅವ್ರಿಗೆ ಗೊತ್ತಾಗೋದಿಲ್ಲ. ಅದೇನಿದ್ರು ಇವ್ರಿಗೆ ಗೊತ್ತಿರುತ್ತೆ, ಇವ್ರಿಗೆ ಗುರುತಿಸ್ಬೇಕು ಜಾಗನ. ಅದನ್ನ ಮಂಡಲ್ ಪಂಚಾಯತಿ ಊರು ಅದು.
ಅದಕ್ಕೆ ನಿಮ್ಮ ಕಡೆಯಿಂದ ನಾನು ಮತ್ತೆ ಒಂದು ಸತಿ ರಿಕ್ವೆಸ್ಟ್ ಮಾಡ್ತೀನಿ.
ಖಂಡಿತ ಮಾಡ್ಕೊಡು ಮಾಡ್ಕೊಡೋಣ.
ಮೇಲೆ ಭರವಸೆ ಇದೆ.
ಬಡವ್ರ ಪರವಾಗಿ ಇರೋದು, ಯಾವತ್ತೂ ಸಾವ್ಕಾರ ಪರವಾಗಿಲ್ಲ, ಬಡವ್ರಿಗೋಸ್ಕರನೇ ಮಾಡೋದು.
ಖಂಡಿತವಾಗ್ಲೂ ನಾವು ಮಾಡೋಣ. ಅದರಲ್ಲಿ
ನಮಗೆ ಎ ಸಿ ಮೇಡಮ್ ಅವ್ರ ಮೇಲೆ, ತಹಸೀಲ್ದಾರ್ ಮೇಡಮ್ ಅವ್ರ ಮೇಲೆ ಅವ್ರ ಅಧಿಕಾರ ಇದೆ, ಅವ್ರು ಏನ್ ಬೇಕಾದ್ರೂ ಮಾಡೋಂಥ ಅಧಿಕಾರ ಇದೆ.
ಅವರು ಬರೋಕ್ ಮುಂಚೆ ಒಂದು ಮಾತು ಹೇಳಿದ್ರು ನನಗೆ, ಈ ತಾಲೂಕಿನ ಜನನ ನಮ್ಮ ಅಣ್ಣ ತಮ್ಮಂದಿರಾಗಿ, ನಮ್ಮ ಮಕ್ಕಳಾಗಿ, ನಮ್ಮ ತಂದೆ ತಾಯಿಂದರಾಗಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಆ ನಂಬಿಕೆ ಮೇಲೆ ಮಾಡ್ತಾರೆ ಬಿಡಿ, ಯಾಕೆ ತಲೆ
ನಿಮಗೆ ಭರವಸೆ ನಾವು ಹಾಕ್ಕೊಂಡಿದ್ರಿ.
ಇನ್ನು ಇಂಥವು ಅಲ್ಲ, ಇಂಥ ಅಕ್ವಿಸೇಷನ್ ಮಾಡೋದು ನೂರಿದ ಊರಲ್ಲಿ
ಸುಮಾರು ಜಾಗ ಇದೆ ಅಣ್ಣ, ಗೌರ್ಮೆಂಟ್ ಜಾಗ ಸುಮಾರು ಜಾಗ ಇದೆ.
ಮಾಡೋಣ, ಖಂಡಿತ ಮಾಡೋಣ.
ಕೆರೆ ಸ್ವಲ್ಪ ಸರ್ವೆ ಮಾಡ್ಕೊಡ್ರಣ.
ಅಣ್ಣ, ಕೆರೆ ಒತ್ತುವರಿ ಆಗಿದೆ.
ಅಣ್ಣ, ಕೆರೆ ಒತ್ತುವರಿ ಆಗೈತೆ, ಅದು ಸ್ವಲ್ಪ ಕೊಡ್ತೀವಿ ಕೊಡ್ತೀವಿ, ಅರ್ಜಿ ಹಾಕಿದ್ದೀರಣ್ಣ.
ಅರ್ಜಿ ಕೊಡ್ಬೇಕು ನೀವು.
ಇದನ್ನು ಸ್ವಲ್ಪ ಗಮನದಲ್ಲಿ
ಮಾಡ್ಕೊಟ್ಬಿಟ್ರೆ ದೇವ್ರ ಫೋಟೋ ತೆಗೆದು ನಿನ್ ಫೋಟೋ ಕೊಡ್ತಾರೆ ಅಣ್ಣ.
ಹೇಳ್ತಾ ಇದ್ವಿ ನಾವು, ಏನ್ ಮಾಡ್ತೀರೋ ಏನಿಲ್ಲ.
ಇಪ್ಪ ಇಪ್ಪತ್ತೊಂದನೇ ತಾರೀಕು.
ಸರಿ ಅಣ್ಣ.
ಇಪ್ಪತ್ತೊಂದನೇ ತಾರೀಕು ಹೇಳ್ತೀನಿ.
<laughs>
ಇಪ್ಪತ್ತೊಂದನೇ ತಾರೀಕು ಹೆಲ್ತ್ ಮಿನಿಸ್ಟರ್ ಬರ್ತಾರೆ ಹಾಸ್ಪಿಟಲ್. ನಮಸ್ಕಾರ. ದೊಡ್ಡವರೆಲ್ಲ ಹಿಂದ್ಗಡೆ ಇದ್ಬಿಟ್ಟು ದೊಡ್ಡವ್ರು ಮಾಡ್ಬೇಕಾಗಿರೋ ಕೆಲಸ ಇದೆ. ದೊಡ್ಡವ್ರು ಏನಂದ್ರೆ ಯಾರು ಕಷ್ಟ ಇದೆ ಅವ್ರನ್ನ ಮುಂದೆ ಬಿಡಬೇಕು, ನಾವು ದೊಡ್ಡವರೆಲ್ಲ ಹಿಂದೆ ಇರಬೇಕು.
ಅವರು ಕೇಳಿದ್ದಾರೆ, ಮುಂದೆ.
ಒಳ್ಳೇದು, ನೀವು ಕೇಳಿದ್ದು ಒಳ್ಳೇದೇ.
ನಾವು ಹೊರ್ಟೋಗ್ತಾ ಇದ್ವಿ ಸ್ವಾಮಿ, ಅದಕ್ಕೆ ನೀವು ಬರೋದ್ರ ಕಾತ್ಕೊಂಡಿದ್ದೀವಿ.
ಇಲ್ಲ, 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 ಖಂಡಿತ ಮಾಡೋಣ, ಗ್ಯಾರಂಟಿ.
ಸ್ವಲ್ಪ ಮಾಡ್ಕೊಂಡು ದೊಡ್ಡದ್ ಬೇಡ, ಇಷ್ಟು ಸಾಕು.
ಸಾಹೇಬ್ರು ಹೇಳಿದ್ರು ಮಾಡ್ತಾರೆ.
ಇಲ್ಲ, ಚಿಕ್ಕ ಚಿಕ್ಕದಾಗಿ.
ದೇವ್ರು ಎಷ್ಟು ಕೊಟ್ರೆ ಅಷ್ಟೇ ಆಸೆ ಆಸೋದು ನಾವು. ಕೇಳಿದ್ರು ಅಂತೇನೂ ಇಲ್ಲ.
ಎಲೆಕ್ಷನ್ ಟೈಮಲ್ಲಿ ಎಲೆಕ್ಷನ್ ಏನಾದರೂ ಬಡವರಿಗೆ ಏನಾದ್ರು ಸಹಾಯ
ಅವರೇ ಮುಂದೆ ನಿಂತು ಓಡಾಡ್ತಾ ಇರೋದು.
ನೀವು ಮಾತಾಡಿದ್ದಾಯ್ತು.
ಆಜಾ ಇಧರ್ ಬಾಜು ಆಜಾ, ಹೋಗೋಣ.
ಜಾಗ ಬಿಡ್ರಿ,
ಸ್ವಲ್ಪ ದಾರಿ ಬಿಡು.
ಸರ್ಕಾರಿ ಜಾಗದಲ್ಲಿ ನಿವೇಶನ ರೈತರು ಯಾರು ಕ್ಯಾಲನೂರು ಗ್ರಾಮದಲ್ಲಿ ಎಲ್ಲ ಬಡವರು ಒಂದು ಗುರುತು ಹಾಕ್ಕೊಂಡಿದ್ವಿ. ಆ ಗುರುತು ಹಾಕ್ಕೊಂಡಾಗ ನಾವು ಮುಖಂಡರೆಲ್ಲ ಸೇರಿ ನಮ್ಮ ರವಿ ಅಣ್ಣವರು, ರಾಜು ಅವರು, ಅಂಬರೀಷು ಮತ್ತು ಮೂರ್ತಿ, ಓಬಳೇಶು, ಆಂಜಿ ಎಲ್ಲ ಸೇರಿ ನಾವೊಂದು ಅವ್ರಿಗೆ ಸಹಕಾರ ಕೊಟ್ಟಾಗ ಸಹಕಾರ ಕೊಟ್ಟು ನಿಂತ್ಕೊಂಡಿದ್ವಿ. ನಿಂತ್ಕೊಂಡಾಗ ಮತ್ತು ನಮ್ಮ ಎ ಸಿ ಮೇಡಮ್ಮು ಮತ್ತು ತಹಸೀಲ್ದಾರ್ ಮೇಡಮ್ ಇಬ್ಬರು ಬಂದರು, ಸ್ಪಾಟಿಗೆ ಬಂದರು. ಸ್ಪಾಟ್ ಮಾಜರ್ಗೆ ಬಂದು, ಇದು ಸರ್ಕಾರಿ ಜಾಗ, ನಿಮ್ಮ ಅನಾನುಕೂಲಗಳು ನಮ್ಮ ಗಮನಕ್ಕೆ ತಂದು ನಿಮ್ಮ ಸಮಸ್ಯೆಯನ್ನು ಬಗೆಹರಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಮಾತು ಕೊಟ್ಟಿದ್ರು. ಅವರು ಇವತ್ತು ಹದಿನೇಳು ತಾರೀಕು ಇವತ್ತಿನ ದಿವಸ ಒಂದು ನಮ್ಗೆ ನಮ್ಮನ್ನು ಮಾತುಕತೆಗೆ ಆಹ್ವಾನ ಮಾಡಿದ್ರು. ನಾವೆಲ್ಲ ಮುಖಂಡರೆಲ್ಲ ಸೇರಿ ಈ ಒಂದು ಸಭೆಗೆ ಬಂದಾಗ ಅವರೇನು ಅವರೊಂದು ವಿಚಾರ ನಮ್ಮ ಗಮನಕ್ಕೆ ತಂದಿದ್ದಾರೆ. ನೀವೇನು ಬಡವರಿದ್ದೀರಿ, ನಿವೇಶನ ರಹಿತರಿದ್ದೀರಿ, ವಸತಿ ರಹಿತರಿದ್ದೀರಿ, ಅವರಿಗೆ ನ್ಯಾಯ ಕೊಡಿಸುವಂಥ ಜವಾಬ್ದಾರಿ ನಂದಿದೆ. ನೀವು ಪಂಚಾಯತಿಯಲ್ಲಿ ನಿಮ್ಮ ಅಹವಾಲನ್ನು, ಅಂದರೆ ಅರ್ಜಿಗಳನ್ನ ಪಂಚಾಯತಿಯಲ್ಲಿ ಕೊಟ್ಟು ನೀವು ಒಂದು ಅಕ್ನಾಲಜ್ಮೆಂಟ್ ತಗೊಂಡ್ರೆ, ಆ ಅಕ್ನಾಲಜ್ಮೆಂಟ್ ತಗೊಂಡು ಅದನ್ನ ನನಗೆ ರೆಫರ್ ಮಾಡು. ನೀವು ನನಗೆ ಆ ಮಾಹಿತಿ ಏನಿದೆಯೋ ಮಾಹಿತಿ ಏನಿದೆಯೋ ಫುಲ್ ಫೈಲ್ ಸಮೇತ ನನಗೆ ನನ್ನ ಕಚೇರಿಗೆ ನೀವು ಅದನ್ನ ತಲುಪಿಸಿ ಅಂತ ಹೇಳಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನಾವು ಮುಖಂಡರು ಏನಿದ್ದೀವಿ ನಾವೆಲ್ಲ ಸೇರಿ ಈಗ ಪಂಚಾಯತಿಯಲ್ಲಿ ಹೋಗ್ಬಿಟ್ಟು ಪಂಚಾಯತಿಗೆ ಏನು ಸಂಬಂಧಪಟ್ಟವರು, ಆ ವಸತಿ ರಹಿತರು, ನಿವೇಶನ ರಹಿತರು ಏನಿದ್ದಾರೆ, ಬಡ ಫಲಾನುಭವಿಗಳು, ಅವ್ರು ಕರ್ಕೊಂಡೋಗಿ ಅವ್ರ ಮುಖೇನ ಪಿ ಡಿ ಒ ಅವರಿಗೆ ಅರ್ಜಿಗಳನ್ನು ಕೊಡ್ತೀವಿ. ಅರ್ಜಿಗಳನ್ನು ಕೊಟ್ಟು ಅಕ್ನಾಲಜ್ಮೆಂಟ್ ತಗೊಂಡು ಅದನ್ನ ನಾವು
ಸರ್, ಇಲ್ಲಿ ಎಷ್ಟು ಜನಕ್ಕೂ ಅರ್ಜಿ ಹಾಕಿದ್ದೀರಾ ನೀವು?
ಯಾರೇ ಆಗಲಿ ಸರ್ಕಾರದ ಒಂದು ಮಟ್ಟದಲ್ಲಿ ಏನಿದೆ ಅಂದ್ರೆ
ಏನು ಹೇಳ್ತೀರಾ ಸರ್? ಬಡವ್ರ ಪರವಾಗಿ ನೀವು ಇದ್ದೀರಾ?
ನಾನು ಜನ ಕೊಟ್ಟಿದ್ದಾರೆ ಮೊದಲಾಗಿ ನಮ್ಮಲ್ಲಿ ದಾಖಲೆ ಇದೆ, ಸೈಟ್ ಇಲ್ಲ ಅಂತ. ಅವ್ರಿಗೀಗ ಇನ್ನು ಇದರಲ್ಲಿ ಎಷ್ಟು ಜನ ಕೊಡ್ತಾರೆ ನೋಡಿಕೊಂಡು ಅದು ಕಂದಾಯ ಇಲಾಖೆಯಿಂದ ಜಮೀನು ಅವ್ರು ನಮ್ಗೆ ಅಪ್ಲಿಕೇಶನ್ ಮಾಡ್ಕೊಡ್ಬೇಕು.
ಆಲ್ರೆಡಿ ಎಷ್ಟು
ಪಂಚಾಯತಿ ಕೊಟ್ಟ ಮೇಲೆ ಸೈಟ್ ಅಂತ.
ಆಲ್ರೆಡಿ ಎಷ್ಟೈತೆ ಅಪ್ಲಿಕೇಶನ್?
ನಾನೂರು ಇದೆಯಲ್ಲ.
ನಾನ್ನೂರು ಇದೆ. ನಾನ್ನೂರಿನಲ್ಲಿ ಇವಾಗ ನೂರ ಅರವತ್ತು.
ಕೆಲವೊಂದು ಅಲ್ಲಿ ಇರುತ್ತೆ.
ಒಟ್ಟು ಅಂದ್ರೆ ಕುಲಂಕುಷವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲರಿಗೂ ಸೈಟ್ ಕೊಡೇ ಕೊಡ್ತಾರೆ. ದಯವಿಟ್ಟು ನೀವು ಸ್ವಲ್ಪ ತಾಳ್ಮೆಯಿಂದ ಇದ್ದು ಸಹಕರಿಸಬೇಕು. ಆಮೇಲೆ ನೀವು ಏನೇ ಇರಲಿ ಪಂಚಾಯತಿಗೆ ಭೇಟಿ ಕೊಡ್ರಿ, ಪಂಚಾಯತಿಗೆ ಅರ್ಜಿ ಕೊಡ್ರಿ, ಪಂಚಾಯತಿ ಮುಖಾಂತರನೇ ಎಲ್ಲ ಮುಂದುವರ್ಸೋದು. ದಯವಿಟ್ಟು ಕಂದಾಯ ಇಲಾಖೆಯವ್ರು ಹೇಳಿಯಾರ, ಮೇಡಮ್ ಅವ್ರು ಹೇಳಿಯಾರ, ಯಾವುದೋ ಒಂದು ಜಮೀನು ನಮ್ಗೆ ಅಪ್ಲಿಕೇಶನ್ ಮಾಡ್ಕೊಂಡು ರಸ್ತೆ ಇರ್ಬೇಕಂತ, ರಸ್ತೆ ಇರ್ಬೇಕಂತ, ರಸ್ತೆ ಇರುವಂಥ ಜಾಗನ ನಮಗೆ ಕೊಡ್ತಾರೆ ಅಂತ ಹೇಳಿಯಾರಂತ ಮಾಡ್ಕೊಡ್ತಾರೆ.
ಪಂಚಾಯತ್ ಇವಾಗ ಪಂಚಾಯತಿ ಅಂತ ಹೇಳಿದ್ರಲ್ಲ, ಪಂಚಾಯತಿ ಅಂತ ಹೇಳಿದ್ರಲ್ಲ, ಪಂಚಾಯತಿ ಅರ್ಜಿ
ಲೈವ್ ಹೋಗ್ತದೆ,
ಲೈವ್ ಹೋಗ್ತದೆ,
ಚರ್ಚೆ ಬೇಡ, ಲೈವ್ ಹೋಗ್ತದೆ.
ಇಲ್ಲ
ಗಲಾಟೆ ಮಾಡಬೇಡಿ ಸರ್.
ಅವರ ಗಮನಕ್ಕೆ ಬಂದಾಗ ಸೇರಿ ಅದನ್ನ ಒಂದು
ಸರ್ ಐದು ನಿಮಿಷ ಕ್ಲೋಸ್ ಮಾಡ್ತೀವಿ.
ಅವರು ನಮ್ಮ ಗಮನಕ್ಕೆ ಹಾಕಿದ್ರು. ನಮ್ಮ ಗಮನಕ್ಕೆ ಬಂದಾಗ ನಮ್ಮ ಅಲ್ಲೇ ಪುಟ್ಟರಾಜಣ್ಣರು, ಚನ್ನಸಂದ್ರ ಅಧ್ಯಕ್ಷ ವೆಂಕಟೇಶ್ ಅಣ್ಣರು, ನಮ್ಮ ರಾಜ್ಯಾಧ್ಯಕ್ಷ
ಅದು ಎಲ್ಲರೂ ಮಾತಾಡಿದ್ರೆ ನಾನು ಏನ್ ಹೇಳ್ತಾ ಇದ್ದೀನಿ, ಇದ್ರ ಪರವಾಗಿ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಕೇಳ್ತಾ ಇದ್ದೀನಿ. ಮತ್ತೆ ಅರ್ಥ ಮಾಡ್ಕೊಳ್ಳಿ. ಹಾ,
ಇದ್ರಿಗೆ ಏನಂದ್ರೆ ನಾವು ಇಷ್ಟೆಲ್ಲ ಇಲ್ಲಿ ಗಂಟ ತೊಗೊಂಡು ಬಂದಿದ್ರಲ್ಲ, ಯಾರ ನಮ್ಮ ಕಡೆಯಿಂದ ಅವ್ರ ಕಡೆಯಿಂದ ಸ್ವಲ್ಪ ಏನು ನೆರವೇರ್ತಿದ್ದಾರೆ ಅವ್ರಿಗೆ ಸ್ವಲ್ಪ ಅನುಕೂಲ ಆದರೆ ನಮ್ಗೆ ಅಷ್ಟೇ.
ಹೇಳಿ ಸರ್.
ನನ್ನ ಹೆಸರು ಎಂ ರವಿಕುಮಾರ್, ರಾಜ್ಯಾಧ್ಯಕ್ಷರು. ನಾಯಕ್ ಮೇಡಮ್ನವ್ರೀಗ ಆಶ್ವಾಸನೆ ಕೊಟ್ಟಿದ್ದಾರೆ. ಆ ಆಶ್ವಾಸನೆ ಪ್ರಕಾರ ಬಡವ್ರಿಗೆ ಸೈಟ್ ಕೊಡಿಲ್ಲ ಅಂದರೆ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿ ಎಲ್ಲ ಎಲ್ಲ ದಲಿತ ಮುಖಂಡರು, ಎಲ್ಲ ಸಂಘಟನೆಯವರು ಉಗ್ರವಾಗಿ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದ ತಕ್ಷಣ ಆ ಮಾಡಿದ್ರೆ ಆ ಮೇಡಮ್ನವ್ರಿಗೆ welcome ಮಾಡ್ತೀವಿ ನಾವು. ನಮ್ಮ ಬಡಬಗ್ರಿಗೆ ಯಾರು ನಿವೇಶನ ಇಲ್ಲೋ ಅವ್ರಿಗೆ ಮಾತ್ರ ಕೊಡಿ, ಇದ್ದವ್ರಿಗೆ ಬೇಕಾಗಿಲ್ಲ. ಎಲ್ಲ ಜನಾಂಗ ಅಲ್ಲಿದ್ದಾರೆ, ಎಲ್ಲ ಜನ ಬಂದಿದ್ದಾರೆ ಅಲ್ಲಿಗೆ, ಎಲ್ಲ ಮೈನಾರಿಟೀಸು, ಎಲ್ಲ ಕಮ್ಯುನಿಟಿ ಬಂದಿದ್ದಾರೆ. ಆ ಕಮ್ಯುನಿಟಿ ಎಲ್ಲರೂ ಸಿಗಲಿ, ಇಲ್ಲಾಂದ್ರೆ ಉಗ್ರವಾಗಿ ಹೋರಾಟ ಮಾಡೋಕ್ಕೆ ರೆಡಿ ಇದ್ದೀವಿ ನಾವು.
ಮುನ್ನೂರು ಇದ್ರ ಬಗ್ಗೆ ನೀವು ಏನು ಹೇಳ್ತೀರಾ? ಸಾರ್ ಹೇಳ್ತಾ ಇದ್ದಾರೆ, ಜನಗಳಿಗೆ ಸೈಡ್ಗಳು ಸಿಕ್ಕರೆ ಓಕೆ, ಇಲ್ಲ ಅಂದರೆ ಅದ್ರ ವಿರುದ್ಧವಾಗಿ ಹೋರಾಟ ಮಾಡ್ತೀರಾ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವು ಏನು ಹೇಳ್ತೀರಾ?
ಅವ್ರು ಹೇಳಿದ ಮಾತು ಮೇಲೆ ನಮ್ಮದು ಸಹಮತ ಇದೆ. ಯಾಕಂತಂದರೆ ತೀರಾ ಬಡವರು ಯಾರಿದ್ದಾರೆ ಅವರಿಗೆ ಮನೆ ಸಿಗಬೇಕು, ಸೈಟ್ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಒಂದು ವೇಳೆ ಸಿಗಲಿಲ್ಲ ಅಂತಂದರೆ ನಾವು ಏನು ಸಂಘಟನೆಗಳಿದ್ವಿ, ಪಕ್ಷಾತೀತವಾಗಿ ಎಲ್ಲ ಹೋರಾಟಗಳು ಮಾಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಅವರು ಸೈಟ್ ಸಿಗೋವರೆಗೂ ಹೋರಾಟ ಮಾಡೇ ಮಾಡ್ತೀವಿ.
ಒಂದು ಮ ಕೊನೆಯದಾಗಿ ನಾನು ಒಂದು ಮಾತು ಹೇಳ್ತೀನಿ. ದಯವಿಟ್ಟು ತಾವು ಏನು ಇಲ್ಲೇನು ಜನ ಸೇರಿದ್ದೀವಿ, ಫಲಾನುಭವಿಗಳೇನು ಬಂದಿದ್ದೀರಿ, ನೀವು ಯಾರು ಎದೆಗುಂದೋ ಅವಶ್ಯಕತೆ ಇಲ್ಲ, ನೀವು ಯಾರು ಧೈರ್ಯ ಕಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಏನಪ್ಪ ಅವ್ರು ಬಂದರು ಗುಡಿಸಲು ತೆಗೆದಿಸ್ಬಿಟ್ರು, ಇವಾಗ ನಿವೇಶನ ಕೊಡಿಸ್ ಕೊಡ್ತೀವಂತ ಯಾವಾಗ ಕೊಡ್ತೀವಿ ಅಂತೇಳಿ ಯಾವಾಗ ಕೊಡ್ತೀವಿ ಅನ್ನೋದು ಭಯ ಬೀಳ್ಬೇಡ್ರಿ. ನಾವೆಲ್ಲ ಸೇರಿ ನಿಮ್ಮ ಜೊತೆಯಲ್ಲಿದ್ದೀವಿ. ಮುಖಂಡರೆಲ್ಲ ನಾವು ಸಂಘಟನೆಗಳವರು ಮತ್ತು ಕ್ಯಾಲನೂರು ಭಾಗದಲ್ಲೂ ಕೂಡ ಇದ್ದಾರೆ. ನಮ್ಮ ಮಂಜು ಅವರಾಗ್ಬೋದು, ಶ್ರೀನಿವಾಸ್ ಅವರಾಗ್ಬೋದು, ಸದಸ್ಯ ಒಂದು ಕೆಲವರು ಸದಸ್ಯರು ಕೂಡ ನಮ್ಮ ಜೊತೆ ಕೈ ಜೋಡಿಸಕ್ಕೆ ರೆಡಿ ಇದ್ದಾರೆ. ನೀವು ಯಾರು ಎದುಗುಂದು ಅವಶ್ಯಕತೆ ಇಲ್ಲ. ನಿಮ್ಗೆ ಅನ್ಯಾಯ ಆದರೆ ನಾವು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ಪಂಚಾಯಿತಿ ಮುಂದ್ಗಡೆನೆ ಧರಣಿ ಹಾಕ್ಕೊಂಡು ಉಗ್ರವಾದ ಹೋರಾಟವನ್ನು ಮಾಡಿ ನಿಮಗೆ ನಿವೇಶನಗಳನ್ನು ಕೊಡಿಸೋ ಜವಾಬ್ದಾರಿ ನಮ್ಮೆಲ್ಲ ಇಲ್ಲಿ ಏನು ಬಂದಿದೆ ಎಲ್ಲ ಮುಖಂಡರ ಮೇಲೆ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಸಭೆಯ ಮುಖಾಂತರ ನಾನು ನಿಮ್ಗೆ ಹೇಳಲು ಇಷ್ಟಪಡ್ತೀನಿ ಇಷ್ಟಪಡ್ತೀನಿ.
ಎಲ್ಲರೂ ಇವಾಗ ನಿಮ್ಮ ಲೀಡರ್ಸ್ಗಳು ಮತ್ತೆ ಜನಗಳು, ಮೆಂಬರ್ಗಳು ಎಲ್ಲ ನಿಮಗೆ ಸಹಕಾರ ಕೊಡ್ತಾ ಇದ್ದಾರೆ. ದಯವಿಟ್ಟು ನೀವು ಎಲ್ಲರೂ ಅರ್ಥ ಮಾಡ್ಕೊಳ್ಬೇಕು. ಏನಂದ್ರೆ ಇವಾಗ ಆರಾಮಾಗಿ ಮನೆಗೆ ಹೋಗ್ಬೇಕು, ಆರಾಮಾಗಿ ಮನೆಗೆ ಹೋಗ್ಬಿಟ್ಟು ನಿಮ್ಮ ಲೀಡರ್ಸ್
ಬರ್ತಾವ್ರೆ ಇಲ್ಲಿಗೆ.
ಹಾ ಎಮ್ ಎಲ್ ಎ ಸಾಹೇಬ್ರು ಬರ್ತಾ ಇದ್ದಾರಂತೆ, ಅವ್ರ ಜೊತೆನಲ್ಲಿ ಸ್ವಲ್ಪ ಮಾತಾಡ್ಬಿಟ್ಟು ನೀವು ಎಲ್ಲರೂ ಏನ್ ನಿಮ್ ಪ್ರಾಬ್ಲಮ್ ಐತೆ ಸಾಲ್ವ್ ಮಾಡ್ಕೊಂಡು ಆರಾಮಾಗಿರಿ. ಆಮೇಲೆ ಮತ್ತೆ ನೋಡೋಣ.